ಬೆಳಗ್ಗೆ ಸಹ ಒಂದು ಚುನಾವಣೆ ಪ್ರಚಾರ ನಿಮ್ಮ ಊರಲ್ಲಿ ನಡೆದಿದೆ Congress ಪಕ್ಷದ ವತಿಯಿಂದ. ಬಹುಶಃ ಅವ್ರಿಗೂ ಗೊತ್ತು, ಇದುವರೆಗೂ ಸಹ ಅವ್ರ ಪಕ್ಷದಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ. ಅವ್ರ ಪ್ರಧಾನಮಂತ್ರಿ ಆಗಿರುವಂತ ಯೋಗ್ಯತೆ ಇರುವಂತ ವ್ಯಕ್ತಿನೇ ಇಲ್ಲ ಆ ಪಕ್ಷದಲ್ಲಿ. ಅವ್ರಿಗೂ ಮತ ಬೇಕು ಅಂತ ಕೇಳ್ತಾರೆ. ಒಂದೇ ಒಂದು ಮಾತು ಕೇಳ್ತೀನಿ, ಅವ್ರ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿ, ಅದೊಂದು ಹೇಳಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಅವರು ಅಂತ. ಅವ್ರು ಪ್ರಧಾನಮಂತ್ರಿ ಅಭ್ಯರ್ಥಿನೇ ಇಲ್ಲ, ಅವ್ರಿಗೆ ಮತ ಕೊಡ್ಬೇಕು ನಾವು, ಅವ್ರನ್ನ ಗೆಲ್ಸ್ಬೇಕು ನಾವು. ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇರ್ತಾರೆ. ಮೋದಿ ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರು ಬೇರೆ ಸಬ್ಜೆಕ್ಟೇ ಇಲ್ಲ. ಮೋದಿ ಅವ್ರ ಬಗ್ಗೆ ಕೆಟ್ಟವರು ಅಂತ ಹೇಳೋದಕ್ಕೆ ಒಂದೂ ಇಲ್ಲ, ಅವ್ರ ಹತ್ರ ಏನು ವಿಷಯನೇ ಇಲ್ಲ. ಅದ್ರ ಬಗ್ಗೆ ಒಬ್ರು ಬೆರಳು ತೋರಿಸುವಂತ ರೀತಿಯಲ್ಲಿ ಯಾವ ಒಂದು ರೀತಿಯಲ್ಲೂ ನಡ್ಕೊಂಡಿಲ್ಲ. ಅಂತ ಒಬ್ಬ ವ್ಯಕ್ತಿಗೆ ನಮ್ಮ ಹಿರಿಯರಾದಂಥ KV ಶಂಕರಪ್ಪನವ್ರು ಹೇಳ್ದಂಗೆ ಇಡೀ ವಿಶ್ವ ಒಪ್ಕೊಂಡಿದೆ ಆತನ ಒಬ್ಬ ನಾಯಕ ಅಂತ. ಈ ಬೆರಳೆಣಿಕೆ ಎಷ್ಟು ಜನ Congress ನಾಯಕರು ಒಪ್ಕೊಳ್ಳದೆ ಎಷ್ಟು ಒಪ್ಕೊಳ್ಳದೆ ಇದ್ರೆ ಏನು, ವಿಶ್ವನೇ ಒಪ್ಕೊಂಡಿದೆ. ಒಂದು ವಿಷಯ ಅಂತೂ ಸತ್ಯ ಒಪ್ಕೊಳ್ತೀನಿ, ಅವ್ರಿಗೂ ಗೊತ್ತು Congress ಅಭ್ಯರ್ಥಿ ಕೋಲಾರ ಜಿಲ್ಲೆಯಲ್ಲಿ ಗೆಲ್ಲೋದಿಲ್ಲ ಅಂತ. ಅಟ್ಲೀಸ್ಟ್ ಒಂದು ಮತಗಳಾದ್ರೂ ತಗೊಂಡು ನಮ್ದು ಅಷ್ಟು ಮತ ಇದೆ ತೋರ್ಸೋಣ ಅಂತ ಬಂದಿದ್ದಾರೆ ಹೊರತು ಗೆಲ್ತಾರೆ ಗೆಲ್ಲೋದಿಲ್ಲ ಅಂತ ಅವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು. ಜನ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಈ ದೇಶದಲ್ಲಿ ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ, ಈ ಸಮಾಜ ಉಳಿಬೇಕು ಅಂತ ಹೇಳಿದ್ರೆ ಮೋದಿ ಒಬ್ಬರಿಂದಾನೇ ಸಾಧ್ಯ ಅನ್ನೋದನ್ನು ತೀರ್ಮಾನ ತಗೊಂಡಿದ್ದಾರೆ ಈಗಾಗಲೇ. ಇಂಥ ಸಮಯದಲ್ಲಿ, ಇಂಥ ಒಂದು ಕಾಲದಲ್ಲಿ ಸಹ ಬಹುಶಃ ಸುಮಾರು ರಾಜಕೀಯ ಒಂದು ತಜ್ಞರು ಈಗಾಗಲೇ ಅವರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಯಾರೋ ಹೇಳ್ತೀವಿ, ಯಾರೋ PK ಅಂತ ಹೇಳ್ತಾರಲ್ಲ, ಯಾರು ಪ್ರಶಾಂತ್ ಕಿಶೋರ್ ಅಂತ, ಅವರ ಮಾರ್ಗದರ್ಶನದಲ್ಲೇ ಅವ್ರು Congress ಅವರು ಚುನಾವಣೆ ನಡೆಸ್ತಾ ಇರೋದು. ಅವರೇ ಹೇಳಿದ್ದಾರೆ ಈಗಾಗಲೇ ಚುನಾವಣೆ ಮುಗಿದೋಗಿದೆ. ಏನ್ 2024ರ ಚುನಾವಣೆಯಲ್ಲಿ ಮೋದಿ ಅವರು 350 ಸೀಟ್ಗಳ ಮೇಲೆ ಗೆಲ್ತಾರೆ, ಬಿಜೆಪಿ ಪಕ್ಷಕ್ಕೆ 350 ಸೀಟು ಬರ್ತದೆ, NDA ಪಕ್ಷಕ್ಕೆ 400 ಸೀಟ್ ಮೇಲೆ ಬರ್ತದೆ. Congress ಪಕ್ಷದ ನಿದ್ದೆ ಮಾಡ್ತಾ ಇದ್ದಾರೆ. ಅವರು 2 ವರ್ಷದಿಂದ ಚುನಾವಣೆ ಮುಗಿಸಿದ್ದಾರೆ. ನೀವು ನಿದ್ದೆ ಮಾಡ್ಕೊಂಡಿದ್ದೀರಿ, ನಿಮ್ ಕೈಯಲ್ಲಿ ಆಗೋದಿಲ್ಲ, ಮೋದಿಯನ್ನು ನೀವು ಸೋಲ್ಸೋಕೆ ನಿಮ್ ಜನ್ಮದಲ್ಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅವ್ರಿಗೆ ಒಂದು ಸಾವಿರ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮತದಾರನ ನಾಡಿ ಮಿಡಿತವನ್ನು ನಡೆದಿರ್ತಕ್ಕಂಥ ಒಬ್ಬ ಪ್ರಶಾಂತ್ ಕಿಶೋರ್ ಆತ Congress ನ ಏಜೆಂಟ್, ಆತನ ಹೇಳಿರ್ತಕ್ಕಂಥ ಮಾತು ಆತನ ಗೊತ್ತು ದೇಶದಲ್ಲಿ ಏನೇನಾಗ್ತಿದೆ, ಏನು NDA ಒಕ್ಕೂಟದವರು ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳಿಗೆ ಯಾವ ರೀತಿ ಒಂದು ನೋವಾಗುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ.
ಈ ದೇಶದಲ್ಲಿ ಬಹುಸಂಖ್ಯಾತ ತೀರ್ಮಾನ ತಗೊಂಡಿರೋದಾಗಿದೆ. ಈ ದೇಶ ಆಳೋದಕ್ಕೆ ಯೋಗ್ಯತೆ ಇರತಕ್ಕಂತ ನಾಯಕರಿದ್ದಾರೆ ಅಂದ್ರೆ ಅದು ನರೇಂದ್ರ ಮೋದಿ ಅವರು, NDA ಪಕ್ಷ ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಅದರ ಪ್ರಕಾರ ಮತ ಚಲಾವಣೆ ಮಾಡ್ತಾರೆ. ನೀವು ಸಾವಿರಾರು ಕೋಟಿ ಕೊಡಿ, ನೀವೇನೇ ಸ್ಕೀಮ್ಗಳು ಕೊಡಿ, ನೀವು ಏನು ಕೊಟ್ಟ ಜನ ನಿಮ್ಮನ್ನು ನಂಬೋದಿಲ್ಲ. ಅಭ್ಯರ್ಥಿಯೊಬ್ರು ಮಾತಾಡ್ತಾ ಇದ್ರು ಇಲ್ಲಿ, ನರೇಂದ್ರ ಈ ಸಾರಿ ಏನಾದ್ರು ಬಿಜೆಪಿ ಸರ್ಕಾರ ಬಂದ್ಬಿಟ್ರೆ, ಅವ್ರಿಗೇನಾದ್ರು 300 ಸೀಟ್ ಬಂದ್ಬಿಟ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಈಗಿರೋದು ಕೂಡ 350ರಿಂದ 370 ಸೀಟ್ ಇದೆ ಬಿಜೆಪಿ ಕೈಯಲ್ಲಿ. ಈ 5 ವರ್ಷದಲ್ಲಿ ಯಾಕೆ ಮಾಡ್ಲಿಲ್ಲ ಅವರು? ಮಾಡ್ಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ. ಈ ಅಪಪ್ರಚಾರಗಳಿಗೆ ಯಾರು ತಲೆ ಕಿವಿ ಕೊಡ್ತಾ ಇಲ್ಲ, ನಿಮ್ಮ ಅಪಪ್ರಚಾರ ಯಾರು ನಂಬುತ್ತಾ ಇಲ್ಲ. ಏನೋ ಹೇಳ್ತಾ ಇದ್ರಂತೆ, ದೇವಸ್ಥಾನಗಳೊಳಗೆ ಕೆಲವೇ ಸಮುದಾಯದವ್ರು ಹೋಗ್ತಾ ಇದ್ರು, ಏನಾದ್ರೂ ಬಿಜೆಪಿ ಸರ್ಕಾರ ಬಂದ್ಬಿಟ್ರೆ ದೇವಸ್ಥಾನಕ್ಕೆ ಯಾರನ್ನೂ ಬಿಡೋದಿಲ್ವಂತೆ. ಇವ್ರು ಮಾತಾಡೋ ಮಾತುಗಳು. ಇದನ್ನ ಓಟ್ ಕೇಳಕ್ ಬಂದವನ ಇಲ್ಲ ದೇಶದಲ್ಲಿ ಬೆಂಕಿ ಇಡಕ್ ಬಂದಿದ್ದನ್ನು ನಮ್ಮ ಜಿಲ್ಲೆಗೆ ಅರ್ಥ ಆಗ್ತಾ ಇಲ್ಲ ಈ ವ್ಯಕ್ತಿಯನ್ನ. ಇಂಥ ವ್ಯಕ್ತಿಯನ್ನ ಏನಾದ್ರು ನಾವು ಗೆಲ್ಸ್ಬಿಟ್ರೆ, ಈಗ ಏನು ನಾವು ಅಣ್ಣ ತಮ್ಮಂದ್ರಾಗಿ ಬದುಕ್ತಾ ಇದೀವಿ, ಒಂದು ತಾಯಿ ಮಕ್ಕಳ ತರ ನಾವು ಬದುಕ್ತಾ ಇದೀವಿ, ನಾವು ಹಿಂದೂಗಳಾಗಿ ಏನು ಬದುಕ್ತಾ ಇದೀವಿ, ನಮ್ಗೆ ಬೆಂಕಿ ಇಡಕ್ ಬಂದಿರತಕ್ಕಂತ ವ್ಯಕ್ತಿನೇನಾದ್ರೂ ನಾವು ಗೆಲ್ಸಿದ್ರೆ ಈ ಜಿಲ್ಲೆಯಲ್ಲಿ ಬೆಂಕಿ ಇಡಕ್ ಬಂದಿರತಕ್ಕಂತ ವ್ಯಕ್ತಿಗಳು ಇವರು. ಇವ್ರು ಹೇಳ್ತಾರೆ ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ. ಎಲ್ಲಿದೆ ನಿಮ್ಮ ಹತ್ರ ಸಾಮಾಜಿಕ ನ್ಯಾಯ? ನರೇಂದ್ರ ಮೋದಿ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದಂತ ಸಮಯದಲ್ಲಿ 11 ದಿವಸ ಉಪವಾಸ ಮಾಡಿದ್ರು. ಆ ಉಪವಾಸದಲ್ಲಿ ಆತನ ದೇವರ ಪ್ರತಿಷ್ಠಾಪನೆಗೆ ಹೋದ್ರೆ ಆತ್ಮೊಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರತಕ್ಕಂಥವನೇ, ಒಂದು ಕೆಳಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೇ. ಆದ್ರೆ ಘನತೆ ಇರ್ತಕ್ಕಂಥ ವ್ಯಕ್ತಿ, ಜಾತಿಯಲ್ಲಿ ಬರಲ್ಲ ಘನತೆ, ನಡ್ಕೊಳ್ಳಂತ ನಡವಳಿಕೆಯಲ್ಲಿ ಬರ್ತದೆ ಘನತೆ. ಯಾರು ಅರ್ಜಿ ಹಾಕೊಂಡು ನಾವಿಂತ ಜಾತಿಯಲ್ಲಿ ಹುಟ್ಟಿಸ್ಕೊಡಿ ಅಂತ ದೇವ್ರನ್ನ ಕೇಳಿ ನಾವು ಜಾತಿಯಲ್ಲಿ ಹುಟ್ಟಿಲ್ಲ. ಇಲ್ಲಿ ಹುಟ್ಟಿದ ಮೇಲೆ ನಮ್ಮ ಜಾತಿಗಳು ಬಂದಿದೆ. ನಾವ್ ಎಲ್ಲಿ ತನಕ ಜಾತಿಗಳು ಇಟ್ಕೊಂಡು ಹೋಗ್ತೀವೋ ಅಲ್ಲಿ ತನಕ ನಮ್ಮ ಹಿಂದೂ ಧರ್ಮ ಉಳಿಸೋಕ್ ಆಗೋದಿಲ್ಲ. ದಯವಿಟ್ಟು ಜಾತಿಗಳನ್ನ ಬಂದ್ಬಿಟ್ಟಿದೆ, ಏನ್ ಮಾಡಕ್ಕಾಗಲ್ಲ. ಅಲ್ಲಿ ಎಲ್ಲಿ ತನಕ ಇಟ್ಕೋಬೇಕಂದ್ರೆ ಕೊಟ್ಟು ತಗೊಳ್ಳೋ ತನಕ ಇಟ್ಕೋಬೇಕಷ್ಟೇ. ಒಗ್ಗಟ್ಟು ಅನ್ನೋ ವಿಷಯ ಬಂದಾಗ, ದೇಶ ಅನ್ನೋ ಬಂದ ವಿಷಯ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ತರ ಇರಬೇಕು. ಅಲ್ಲಿಂದಲೇ ದೇಶ ಉಳಿತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು 11 ದಿವಸ ಉಪವಾಸವಿದ್ದು ದೇವಸ್ಥಾನ ದೇವ್ರ ಪ್ರತಿಷ್ಠಾಪನೆಗೆ ದೇವ್ರ ಗುಡಿಗೆ ಹೋದ್ರೆ Congress ಹಿರಿಯ ನಾಯಕರು ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ದೇವಸ್ಥಾನದಲ್ಲಿ ಅಲ್ಲಿ ನಿಜವಾದ ಬ್ರಾಹ್ಮಣರೇ ಇದ್ದಿದ್ರೆ ನರೇಂದ್ರ ಮೋದಿಯನ್ನ ಗರ್ಭಗುಡಿಗೆ ಯಾಕೆ ಬಿಟ್ರು ಅಂತ ಕೇಳ್ತಾನೆ. ಆ ಮುಟ್ಟಾಳ ಅವ್ರಿಗೆ, ಅವರ ರಾಜಕೀಯ ಹಿರಿಯ ನಾಯಕ. ನಾವು ದೇವಸ್ಥಾನದೊಳಗೆ ಹೋಗ್ಬಾರ್ದ, ಹಿಂದುಳಿದ ವರ್ಗದವರು, ನಾವು ದಲಿತರ ದೇವಸ್ಥಾನದೊಳಗೆ ಹೋಗ್ಬಾರ್ದ. ಈ Congress ನಾಯಕರು ಹೇಳ್ತಕ್ಕಂಥ ಮಾತು ಇದು. ಇವರು ದಲಿತರನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಹೇಳ್ತಾರೆ ಸಂವಿಧಾನ, ಬಿಜೆಪಿ ಸರ್ಕಾರ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಸಂವಿಧಾನವನ್ನು ನಾಶ ಮಾಡ್ತಾರೆ ಅವರು. ದಲಿತರನ್ನ ಓಟುಗೋಸ್ಕರ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥ ಪಕ್ಷ ಯಾವ್ದಾದ್ರು ಇದೆಯಂದ್ರೆ ಅದು Congress ಪಕ್ಷ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅವ್ರಿಗೀಗಾಗಲೇ ಗೊತ್ತಾಗಿದೆ Congress ರಾಜ್ಯದಲ್ಲಿ ಇರ್ತಕ್ಕಂಥ Congress ಪಕ್ಷದವ್ರಿಗೆ ಏನ್ ಬಿಜೆಪಿ JDS ಯಾವಾಗ ಒಂದಾಯ್ತೋ ಮುಂದಿನ ದಿನದಲ್ಲಿ ನಮಗೆ ರಾಜಕೀಯ ಭವಿಷ್ಯ ಇಲ್ಲ, ನಾವು ಯಾವುದೇ ಸ್ಥಾನದಲ್ಲೂ ನಾವು ಗೆಲ್ಲಕ್ಕಾಗೋದಿಲ್ಲ, ರಾಜ್ಯದಲ್ಲೂ ಇಲ್ಲ ಕೇಂದ್ರದಲ್ಲೂ ಇಲ್ಲ. ನಾವು ಎಷ್ಟು ದಿವಸ ಆಗ್ತೀವೋ ಅಷ್ಟು ದಿವಸ ಸಾಕು, ನಮ್ಗೆ ಎಷ್ಟು ದಿವಸ ಮುಖ್ಯಮಂತ್ರಿ ಪದವಿ ಕೊಡ್ತೀರೋ ಕೊಡಿ ಅಂತೇಳಿ DK Shivakumar ಅವರು ಇಲ್ಲ ಬಲ್ಲದ ರಾಜಕೀಯಗಳು ಮಾಡ್ತಾ ಇದ್ದಾರೆ. ಸುಮಾರು ಸಿದ್ದರಾಮಯ್ಯ ಅವರು ನನಗಿದೇ ಕೊನೆ ಚುನಾವಣೆ, ನಾನು ಮುಂದೆ ಚುನಾವಣೆ ನಿಲ್ಲೋದಿಲ್ಲ, ನನ್ನ ಕಡೆ ತನಕ ನಾನು ಮುಖ್ಯಮಂತ್ರಿ ಸ್ಥಾನ ಕೊಟ್ಬಿಡಿ, ಮುಂದೆ Congress ಸರ್ಕಾರ ಬರೋದೇ ಇಲ್ಲ, ನನಗೆ ಅವಶ್ಯಕತೆನೂ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತೀರ್ಮಾನ ಮಾಡ್ಕೊಬಿಟ್ಟವ್ರೆ. ಯಾವಾಗ JDS BJP ರಾಜ್ಯದಲ್ಲಿ ಅಲಯನ್ಸ್ ಆಗಿದೆ, ಇನ್ನ ಬರೆಯೋದು ಇದೊಂದೇ ಸಮ್ಮಿಶ್ರ ಸರ್ಕಾರ ಒಂದೇ ರಾಜ್ಯದಲ್ಲಿ ಇರ್ತದೆ ಹೊರತು ಕೇಂದ್ರದಲ್ಲಿ 350-400 ಸೀಟ್ ಇದ್ದಂತ Congress ಪಕ್ಷಕ್ಕೆ ಮೋದಿ ಒಂದು ಹೆಜ್ಜೆ ಇಡೋಷ್ಟೊಳಗೆ Congress ಪಕ್ಷ ನಿರ್ನಾಮ ಆಗಿದೆ. 20ರಿಂದ 30 ಸೀಟಿಗೆ ಬಂದಿದ್ದಾರೆ. ಬಹುಶಃ ಆ ಸೀಟ್ ಕೂಡ ಈ ಸರಿ ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ Congress ಪಕ್ಷದ ನಾಯಕರಿಗೆ. ಆ ಇರೋ ಸೀಟ್ ಆದ್ರೂ ಉಳಿಸ್ಕೊಳ್ಳೋಣ, ನಮ್ಮ ರಾಜ್ಯದಲ್ಲಿ ಒಂದು ಲಾಸ್ಟ್ ಟೈಮ್ ಒಂದು ಸೀಟ್ ಬಂದಿದೆ, ಈಗ ಒಂದು 2-3 ಸೀಟ್ ಆದ್ರೂ ಅಂತ ದಾಡ್ ಮಾಡಿಬಿಟ್ಟು ನಮ್ಮ ಸರ್ಕಾರ ಇದೆ ತೋರ್ಸ್ಕೊಳಕ್ ಹೋಗ್ತಾ ಇದ್ರೆ ಹೊರತು ಅವ್ರಿಗೂ ಗೊತ್ತು Congress ಸರ್ಕಾರ ಕೇಂದ್ರದಲ್ಲಿ ಬರಕ್ಕಾಗಲ್ಲ, ಬರೋದಿಲ್ಲ. ಇವತ್ತು ಪೇಪರಲ್ಲಿ ನೋಡ್ಬೇಕಾಗಿತ್ತು ನಾವು, ಎಲ್ಲ ಪೇಪರ್ಗಳಲ್ಲೂ ಫ್ರಂಟ್ ಲೈನ್ ಅಲ್ಲಿ ಇದೆ ಏನು ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್. ನಮ್ಮ ಸರ್ಕಾರ ಏನಾದ್ರು ಬಂದ್ಬಿಟ್ರೆ ಲಕ್ಷ ಲಕ್ಷಗಳಿಗೆ ಕೋಟಿಗಳು ಕೋಟಿಗಳಿಗೆ ಜನಗಳು ಹಂಚ್ಬಿಡ್ತೀವಿ ಅಂತ. ನಿಮ್ ಸರ್ಕಾರ ಬರೋದಿಲ್ಲ, ನಿಮ್ಗೂ ಗೊತ್ತು ನಮಗೂ ಗೊತ್ತು. ನಾವೇನು ಯಾಮಾರಿಲ್ಲ, ನೀವು ಯಾಮಾರಿಲ್ಲ. ನೀವು ನಮ್ಮನ್ನ ಯಾಮಾರ್ಸಕ್ ಬರ್ತಾ ಇದ್ದೀರಿ. ನಾವ್ ಯಾಮಾರಕ್ಕೆ ಯಾರು ಸಿದ್ರೆ ಎಲ್ಲ ಬುದ್ಧಿವಂತರ ಇದ್ದಾರೆ, ಈಗ ಎಲ್ಲರೂ ಬುದ್ಧಿವಂತರಿದ್ದಾರೆ. ಇವ್ ಸರ್ಕಾರ ಬರೋದು ಇಲ್ಲ, ನಮ್ಗೆ ಈ ಸ್ಕೀಮ್ ಕೊಡೋದು ಇಲ್ಲ ಅಂತ ಹೇಳಿ ಗೊತ್ತು. ಇವೆಲ್ಲ ಸುಳ್ಳು ಭರವಸೆಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ದೇಶದಲ್ಲಿ ನಮ್ಗೆ, ಈ ಪ್ರಪಂಚದಲ್ಲಿ ನಮಗಿರೋದು ಒಂದೇ ಒಂದು ರಾಷ್ಟ್ರ, ಹಿಂದೂ ರಾಷ್ಟ್ರ, ಅದು ಭಾರತ ರಾಷ್ಟ್ರ, ಭಾರತ. ಇಲ್ಲಿ ನಮಗೆ ನೆಮ್ಮದಿ ಇಲ್ಲ. ರಾಮ ಮಂದಿರ ಒಂದು ನಿರ್ಮಾಣ ಮಾಡ್ಕೊಳ್ಳೋಕೆ 560 ವರ್ಷ ಬೇಕಾಗಿತ್ತು ನಮ್ಮ ಹಿಂದೂ ಸಂಪ್ರದಾಯಕ್ಕೆ. Congress ಸರ್ಕಾರದವರು ಯಾಕೆ ಕೆಲಸ ಮಾಡಕ್ ಆಗ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಕೆಲಸ, ಯಾರಿಗೆ ತಲೆ ಮಾಡ್ಕೊಂಡಿದ್ದೀರಿ ನೀವು? ಜಮ್ಮು ಕಾಶ್ಮೀರದಲ್ಲಿ 370 ಆರ್ಟಿಕಲ್ ನ ನಾವು ಮತ್ತೆ ತರ್ತೀವಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿವಿ. ನಿಮ್ಮಪ್ಪನ ಕೈಯಲ್ಲೂ ತರಕ್ ಆಗೋದಿಲ್ಲ. ಮೋದಿ ಬದುಕಿರೋರ್ಗು ನಾವು ಹಿಂದೂಗಳು ಬದುಕಿರೋ ತನಕ ಈ ಜಮ್ಮು ಕಾಶ್ಮೀರ ನಮ್ದು, ನಮ್ಮ ಭಾರತ ದೇಶದ, ನಮ್ಮ ಭಾರತದ, ನಮ್ಮ ಹಿಂದೂಗಳು ಅಂತ ಹೇಳೋದಕ್ಕೆ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಅವ್ರ ಕೈಯಲ್ಲಿ ತಾಕತ್ತು ಇಲ್ಲ, ಅವ್ರ ಕೈಯಲ್ಲಿ ಆಗೋದು ಇಲ್ಲ. ನೀವು ಮತ ಕೇಳಿ ಮತಕ್ಕೆ ಒಪ್ಕೊಳ್ತೀವಿ, ಜಾತಿಗಳ ಬಗ್ಗೆ ಧರ್ಮದ ಬಗ್ಗೆ ನೀವು ಬೆಂಕಿ ಇಡಕ್ ಬರಬೇಡಿ. ಸನಾತನ ಧರ್ಮದ ಬಗ್ಗೆ ಹೇಳ್ತಾರೆ, ಸನಾತನ ಧರ್ಮ ನಿರ್ಮೂಲ ಮಾಡಬೇಕು ಅಂತ ಹೇಳ್ತಾರೆ. ಹಿಂದೂ ಧರ್ಮ ಸನಾತನ ಧರ್ಮ ಅಂದ್ರೆ ಯಾವುದು? ಹಿಂದೂ ಧರ್ಮ. ಹಿಂದೂ ಧರ್ಮವನ್ನು ನಿರ್ಮೂಲ ಮಾಡಬೇಕು ಅಂತ ಹೇಳ್ತಾರೆ ಈ Congress ಒಕ್ಕೂಟದ ಪಕ್ಷದವರು. ಇವ್ರಿಗೆ ನಮ್ಮ ಮತ ಬೇಕು. ಇವ್ರಿಗೆ ಬೇಕಾಗಿರೋದೊಂದೇ, ಇವರಿಗೆ ಒಂದು ಯಾವುದೋ ಒಂದು ಸಮುದಾಯನ ತೃಪ್ತಿ ಪಡಿಸೋದಕ್ಕೋಸ್ಕರ ಈ ಹಿಂದೂ ಸಮುದಾಯನ ನೆಗ್ಲೆಕ್ಟ್ ಮಾಡಿದ್ರು.
ನೂರಾರು ವರ್ಷಗಳು ರಾಜ್ಯಭಾರ ಮಾಡಿರ್ತಕ್ಕಂಥ ಒಂದು ಪಕ್ಷಕ್ಕೆ ಪ್ರತಿಯೊಂದು ರಾಜ್ಯದಲ್ಲಿ ನಮ್ಗೊಂದು 2 ಸೀಟ್ ಕೊಡಿ, ನಮ್ಗೆ 3 ಸೀಟ್ ಕೊಡಿ ಅಂತ ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ ಈ Congress ಪಕ್ಷಕ್ಕೆ. ಈಗ ವೇದಿಕೆ ಮೇಲಿದ್ರು, ಬೆಳಗ್ಗೆ ನಡೆದಂತ ಸಭೆಯಲ್ಲಿ ಅನೇಕ ಜನ ವೇದಿಕೆ ಮೇಲಿದ್ರು. ನಮ್ಮ ಆಲಂಗ ಶಿವಣ್ಣ ಅವರು ಮಾತಾಡ್ತಾ ಇದ್ರು, ಟಿವಿಗಳು ನೋಡಬೇಡಿ, ಟಿವಿಗಳು ನೋಡ್ಬಿಟ್ರೆ ನೀವು ಮೋದಿ ಓಟ್ ಹಾಕ್ಬಿಡ್ತೀರಾ. ಯಾಕೆ ಗೊತ್ತಾ? ದೇಶ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ, ಏನ್ ಉದ್ಧಾರ ಆಗ್ತಾ ಇದೆ ನಿಮ್ಗೆಲ್ರಿಗೂ ಗೊತ್ತಾಗ್ಬಿಡ್ತದೆ. ಟಿವಿಗಳು ನೋಡಬೇಡಿ. ಶಿವಣ್ಣವರು ನಮ್ಮ ಪಕ್ಷದವರೇ, ಕಳೆದ ಬಾರಿ ಚುನಾವಣೆಯಲ್ಲಿ ಕೂಡ ಮೋದಿಯಿಂದಾನೇ ಈ ದೇಶ ಉಳಿತದೆ ಅಂತ ಹೇಳಿರ್ತಕ್ಕಂಥ ನಮ್ಮ ಶಿವಣ್ಣನವರು ಈಗ ವೇದಿಕೆ ಮೇಲೆ ಮಾತಾಡ್ತಾ ಇದ್ದಾರೆ. ಅವರು ಕೂಡ ಬಿಜೆಪಿ ಪಕ್ಷಕ್ಕೆ ವೋಟ್ ಮಾಡ್ತಾರೆ, ಅವರು ಹಿಂದೂಗಳು ಅಂತ ಹೇಳೋದು ನನಗೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮಾತೆಯರು ತಿಳ್ಕೊಳ್ಳಿ, ನಾವು ನಮ್ಮ ಮಕ್ಕಳು ನೆಮ್ಮದಿಯಾಗಿ ಈ ದೇಶದಲ್ಲಿ ಬದುಕಬೇಕಂದ್ರೆ ಬಿಜೆಪಿ ಸರ್ಕಾರ ಇರಬೇಕು, NDA ಸರ್ಕಾರ ಇರಬೇಕು. ರಾಜ್ಯದಲ್ಲಿ ಕೂಡ ಸಮ್ಮಿಶ್ರ ಸರ್ಕಾರ ಇನ್ನು ಕೆಲವೇ ತಿಂಗಳಲ್ಲಿ ರಾಜಕೀಯದಲ್ಲಿ ನಮ್ಮ ರಾಜ್ಯದಲ್ಲಿ ಬದಲಾವಣೆ ಆಗ್ತದೆ, ಸಮ್ಮಿಶ್ರ ಸರ್ಕಾರ ಬಂದೇ ಬರ್ತದೆ. ಇವೆಲ್ಲ ಸುಳ್ಳು ಭರವಸೆಗಳು ಯಾರು ನಾವು ಕೇಳೋದು ಬೇಡ. ದಯವಿಟ್ಟು 26ನೇ ತಾರೀಕು ಏನ್ ಚುನಾವಣೆ ನಡೀತಾ ಇದೆ, ಎಲ್ಲ ಮತ ಬಾಂಧವರು ಹೇಳ್ತಾ ಇದ್ವಿ, ಎಲ್ಲ ನನ್ನ ಆತ್ಮೀಯರು ಹೇಳ್ತಾ ಇದ್ವಿ, ಈ ದೇಶ ಉಳಿಸುವಂತವ್ರು ಓಟ್ ಕೊಡೋಣ, ನಮ್ಮ ಮಕ್ಕಳು ನೆಮ್ಮದಿಯಾಗಿ ಬದುಕುವಂತವ್ರು ಓಟ್ ಕೊಡೋಣ. Congress ಸರ್ಕಾರ 10 ವರ್ಷ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ 8 ದಿನಕ್ಕೊಂದು ಬಾಂಬ್ ಬ್ಲಾಸ್ಟ್ ಆಗ್ತಾ ಇತ್ತು, ಸಾವಿರಾರು ಜನ ಸಾಯ್ತಾ ಇದ್ರು ಭಾರತ ದೇಶದಲ್ಲಿ. ಎಲ್ಲಿದಾರ ಬಾಂಬ್ ಬಿಡುವಂತ ಟೆರರಿಸ್ಟ್ಗಳಿಗೆ ಏನಾಗಿದ್ದಾರೆ? ಯಾರು ಮಟ್ಟ ಹಾಕಿದ್ದು? ನರೇಂದ್ರ ಮೋದಿ. ಅದು ಆ ಫೋಟೋ ನೋಡಿದ ತಕ್ಷಣ ಟೆರರಿಸ್ಟ್ಗಳೆಲ್ಲ ಬಾಲ ಬಿಚ್ಚಕ್ ಆಗ್ತಾ ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಭಾರತ ದೇಶ ಅಂದ್ರೆ ಪ್ರತಿಯೊಬ್ಬರು ದೇಶದ ಬಗ್ಗೆ ಪ್ರಪಂಚದಲ್ಲೇ ಎದ್ದು ನೋಡುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಭಾರತೀಯರು ಅಂತ ಹೇಳ್ಕೊಳ್ಳೋಕೆ ಗೌರವದಿಂದ ಹೇಳೋದಕ್ಕಂತ ಪರಿಸ್ಥಿತಿ ನಾನು ಭಾರತೀಯ ಅಂತ ಹೇಳ್ತೀನಿ, ಗೌರವದಿಂದ ಹೇಳ್ತಾ ಇದ್ರೆ ಅದು ನರೇಂದ್ರ ಮೋದಿ ಒಬ್ಬರಿಂದ ಕಾರಣದ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ಸಹೋದರರು ಏನಿಲ್ಲಿ ಸೇರಿದಿರಿ, ನೀವು ಮತ ಕೊಡೋದಲ್ಲ, ನಮ್ಮ ಪಕ್ಕದ ಮನೆಯಲ್ಲಿ ನಮ್ಮ ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳಿಸಿ, ಬಿಜೆಪಿಗೆ ಯಾತಕ್ಕೋಸ್ಕರ ಬಿಜೆಪಿ ಪಕ್ಷಕ್ಕೆ ಮತ ಕೊಡಬೇಕು, ಯಾತಕ್ಕೋಸ್ಕರ ಬಿಜೆಪಿಗೆ ನಿಲ್ಬೇಕು, ಇದೆಲ್ಲ ಪೂರ್ತಿ ಸವಿವರವಾಗಿ ನಿಮ್ಮ ಮಕ್ಕಳು ನಮ್ಮ ಮನೆ ಪಕ್ಕದಲ್ಲಿ ಇರೋರಿಗೆ ತಿಳಿಸಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಇವತ್ತಿನ ದಿನ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಚೆನ್ನಾಗಿರುತ್ತೆ ನಮ್ಮ ಕೆ ವಿ ಶಂಕರಪ್ಪನವರೆಲ್ಲ. ಅವ್ರ ತಂದೆ ಸಾವಿರಾರು ಜನಕ್ಕೆ ಉದ್ಯೋಗಗಳು ಕೊಡಿಸಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಅವ್ರ IAS officer ಆಗಿರ್ತಕ್ಕಂಥ ಸಮಯದಲ್ಲಿ. ಅಂತ ಒಂದು ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಇವತ್ತಿನ ದಿನ 2 ಬಾರಿ ಚುನಾವಣೆಯಲ್ಲಿ ಬಂಗಾರಪೇಟೆಯಲ್ಲಿ ಸೋತಿರ್ತಕ್ಕಂಥ ವ್ಯಕ್ತಿ ಇವತ್ತಿನ ದಿನ ನಮ್ಮ ತಾಲೂಕಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಂಬಿ ಬಂದಿದ್ದಾರೆ. ಅವನ್ನ ಗಳಿಸಿ ನಾವು ಕಳಿಸುವಂತ ಜವಾಬ್ದಾರಿ, ಒಬ್ಬ ಒಳ್ಳೆ ವ್ಯಕ್ತಿನ ನಾವು ಡೆಲ್ಲಿ ಕಳಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ನಮ್ಮ Congress ಮುಖಂಡರು. ಬಲಗೈ ಸಮಾಜದವ್ರನ್ನ ಯಾವ ರೀತಿ ಬೇಕೋ ಆ ರೀತಿ ಉಪಯೋಗಿಸ್ಕೊಂಡು, ಬಹುಸಂಖ್ಯಾತರು ಬಲಗೈ ಸಮಾಜದವರು, ಮಾತು ಕೊಟ್ರೆ ಮಾತು ಮೇಲೆ ನಿಲ್ಲಂತ ವ್ಯಕ್ತಿಗಳು ಬಲಗೈ ಸಮಾಜದವರು. ಇವತ್ತಿನ ದಿನ ಆದಿನಾರಾಯಣ ಒಬ್ಬ ಕ್ಯಾಂಡಿಡೇಟ್ ಬಂದಂತ ಸಮಯದಲ್ಲಿ ಅನೇಕ ಭೋವಿ ಜನ ಸಮಾಜದ ಜನಾಂಗದವರು ಸಮೃದ್ಧಿ ಮಂಜುನಾಥ್ ಮತ ಕೊಟ್ಟರು. ಅಲ್ಲಿ ಅವನ ಜಾತಿ ಹುಡುಗ ಇದ್ದಾನೆ, ಇಲ್ಲಿ ಒಬ್ಬ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋ ಒಬ್ಬ ವ್ಯಕ್ತಿ ಇದ್ದಾನೆ. ನೀವು ಯಾರು ಮತ ಕೊಡ್ತೀವಿ ಅಂತ ಹೇಳಿದ್ರೆ ಜಾತಿ ಅಲ್ಲ ನಮ್ಗೆ ಮುಖ್ಯ, ತಾಲೂಕಿನ ಅಭಿವೃದ್ಧಿ ಮುಖ್ಯ ಅಂತ ಹೇಳ್ಬಿಟ್ಟು ಸಮೃದ್ಧಿ ಮಂಜುನಾಥ್ ಮತ ಕೊಟ್ಟರು. ಇವತ್ತಿನ ದಿನ ಆ ಸಮುದಾಯದ ಋಣ ತೀರಿಸ್ಕೊಳ್ಳುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಎಲ್ಲ ಸಮುದಾಯದವರು ಸಹ ಆ ಭೋವಿ ಸಮುದಾಯದ ಒಳ್ಳೆ ವ್ಯಕ್ತಿ ಒಬ್ಬ ಇವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಮತ ಕೊಟ್ಟು ಈ ತಾಲೂಕಿನಿಂದ ನಾವು ಅತ್ಯಧಿಕ ಮೆಜಾರಿಟಿಯನ್ನು ಕೊಟ್ಟು ಅವರನ್ನ ಲೋಕಸಭೆಗೆ ಆಯ್ಕೆ ಮಾಡಿಸಿ ನಾವು ಕಳಿಸ್ಕೊಡ್ಬೇಕಾಗಿ ಹೇಳ್ತಾ, ಈ ಸಭೆಯಲ್ಲಿ ನಾನು ನಿಮ್ಮ ಹತ್ರ ಮಾತ್ರ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಣ್ಯ ವ್ಯಕ್ತಿಗಳು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಹೋದರರು ಒಂದು ಮುಗಿಸ್ತಾ ಇದ್ದೀನಿ.